ಯಾವ ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ bjpಗೆ jds ನಿಂದ ಲಾಭವಾಗಬಹುದು? ಈ ಬಾರಿಯ ಲೋಕಸಭೆ ಚುನಾವಣೆಯನ್ನ ಎದುರಿಸೋಕೆ ಕಾಂಗ್ರೆಸ್ ಪಕ್ಷವನ್ನ ಚುನಾವಣೆಯಲ್ಲಿ ಮಣಿಸೋದಕ್ಕೆ bjp jds ಮೈತ್ರಿಯನ್ನ ಮಾಡಿಕೊಂಡಿವೆ ಕರ್ನಾಟಕದಲ್ಲಿ. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರದಲ್ಲಿ 25 ಲೋಕಸಭಾ ಕ್ಷೇತ್ರದಲ್ಲಿ bjp ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರೆ, ಇನ್ನುಳಿದ 3 ಲೋಕಸಭಾ ಕ್ಷೇತ್ರದಲ್ಲಿ jds ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನು ಕುಮಾರಸ್ವಾಮಿ ಅವರೇ ಹೇಳಿಕೆ ಕೊಟ್ಟಿರುವಂತಹ ಪ್ರಕಾರ ಈ ಬಾರಿ ಮೈತ್ರಿ ಏನ್ ಮಾಡ್ಕೊಂಡಿದೆ bjp ಹಾಗೆ jds, ಇದರಿಂದ bjpಗೆ 18 ಕ್ಷೇತ್ರಗಳಲ್ಲಿ ಹೆಚ್ಚು ಲಾಭವಾಗುತ್ತೆ ಎನ್ನುವಂತಹ ಸ್ಟೇಟ್ಮೆಂಟ್ ಅನ್ನು ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರು ಕೊಟ್ಟಂತಹ ಈ ಸ್ಟೇಟ್ಮೆಂಟ್ಗೆ ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಏನಿದೆ ಆ ಫಲಿತಾಂಶವನ್ನ ಆಧಾರವಾಗಿಟ್ಕೊಂಡು ಕುಮಾರಸ್ವಾಮಿ ಅವರು ಈ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಹಾಗಾದ್ರೆ ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ jds ಪಡ್ಕೊಂಡಂತಹ ಮತಗಳೆಷ್ಟು ಅನ್ನೋದನ್ನ ನೋಡೋಣ. ಮೊದಲಿಗೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಪಕ್ಷ 6,11,350 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡವಾರು ಮತ 45.4ರಷ್ಟು. bjp ಪಕ್ಷ 5,54,528 ಮತಗಳನ್ನ ಪಡೆದುಕೊಂಡು 41.2ರಷ್ಟು ಶೇಕಡಾವಾರು ಮತಗಳನ್ನ ತನ್ನದಾಗಿಸಿಕೊಂಡಿತ್ತು. ಹಾಗೆ jds ಪಕ್ಷ 49,245 ಮತಗಳನ್ನ ಪಡೆದುಕೊಂಡು ಶೇಕಡಾವಾರು 3.7ರಷ್ಟು ಮತವನ್ನ ಪಡೆದುಕೊಂಡಿತ್ತು. ಇನ್ನು ಕೆಆರ್ಪಿಪಿ ಒಟ್ಟು 33,790 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 2.5ರಷ್ಟು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ 6,17,102 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 48.8ರಷ್ಟು. ಹಾಗೆ bjp 5,45,913 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 43.2ರಷ್ಟು. ಹಾಗೆ jds 40,688 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗತ್ತೆ 3.2ರಷ್ಟು. ಹಾಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ bjp 7,71,079 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 44.7ರಷ್ಟು. ಹಾಗೆ ಕಾಂಗ್ರೆಸ್ ಪಕ್ಷ 6,04,726 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 35ರಷ್ಟು. ಹಾಗೆ jds 2,56,812 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗುತ್ತೆ 14.9ರಷ್ಟು. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ bjp 6,08,060 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 50.3ರಷ್ಟು. ಹಾಗೆ ಕಾಂಗ್ರೆಸ್ 4,90,625 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗುತ್ತೆ 40.6ರಷ್ಟು. jds ಪಕ್ಷ 40,477 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 3.3ರಷ್ಟು. ಹಾಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಬರುವಂತಹ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತಹ ಕೆಜಿಎಫ್ ಬಾಬು ಅವರು ಪಡೆದುಕೊಂಡಿದ್ದು ಕಳೆದ ಬಾರಿ 20,931 ಮತಗಳು. ಇದರ ಶೇಕಡಾವಾರು ಮತ ಆಗತ್ತೆ 1.7ರಷ್ಟು.
ಬೆಳಗಾವಿಯಲ್ಲಿ bjp ಕಳೆದ ಬಾರಿ 5,95,088 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 43.6ರಷ್ಟು. ಹಾಗೆ ಕಾಂಗ್ರೆಸ್ 5,03,601 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗುತ್ತೆ 36.9ರಷ್ಟು. ಹಾಗೆ jds 44,823 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗುತ್ತೆ 3.3ರಷ್ಟು. ಬಳ್ಳಾರಿಯಲ್ಲಿ ಕಾಂಗ್ರೆಸ್ 7,29,974 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗುತ್ತೆ 52.2. ಹಾಗೆ bjp 4,59,494 ಮತಗಳನ್ನ ಪಡೆದುಕೊಂಡ್ರೆ ಇದರ ಶೇಕಡಾವಾರು ಮತ ಆಗತ್ತೆ 32.8ರಷ್ಟು. ಹಾಗೆ jds 93,609 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 6.7. ಹಾಗೆ ಬೀದರ್ನಲ್ಲಿ ಕಾಂಗ್ರೆಸ್ 6,00,077 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 45.6. ಹಾಗೆ bjp 5,38,336 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 40.9ರಷ್ಟು. jds 1,27,301 ಮತಗಳನ್ನ ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 9.7. ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಡೆದುಕೊಂಡಂತಹ ಒಟ್ಟು ಮತಗಳು 5,99,579 ಮತಗಳು. ಇದರ ಶೇಕಡಾವಾರು ಮತ 44%. ಇನ್ನು bjp 5,01,654 ಮತಗಳನ್ನು ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 36.8. jds 2,06,298 ಮತಗಳನ್ನು ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 15.1ರಷ್ಟು. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ 7,49,177 ಮತಗಳನ್ನು ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗತ್ತೆ 52.4ರಷ್ಟು. ಹಾಗೆ bjp 4,37,138 ಮತಗಳನ್ನು ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 30.6, 30.6ರಷ್ಟು. jds ಪಕ್ಷ 1,86,310 ಮತಗಳನ್ನು ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ 13%. ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಬಾರಿ ಕಾಂಗ್ರೆಸ್ 6,10,229 ಮತಗಳನ್ನು ಪಡೆದುಕೊಂಡಿತ್ತು. ಶೇಕಡಾವಾರು 39ರಷ್ಟು ಮತಗಳನ್ನು ಪಡೆದುಕೊಂಡಿತ್ತು. ಹಾಗೆ bjp 5,40,476 ಮತಗಳನ್ನು ಪಡೆದುಕೊಂಡು 34.6ರಷ್ಟು ಶೇಕಡಾವಾರು ಮತಗಳನ್ನು ತನ್ನದಾಗಿಸಿಕೊಂಡಿತ್ತು. ಹಾಗೆ jds 2,35,389 ಮತಗಳನ್ನು ಪಡೆದುಕೊಂಡಿತ್ತು. ಇದರ ಶೇಕಡಾವಾರು ಮತ ಆಗುತ್ತೆ 15.1ರಷ್ಟು.
ಇದುವರೆಗೆ ಚಿಕ್ಕಬಳ್ಳಾಪುರದ ಅಂಕಿಅಂಶ. ಇನ್ನು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ವಿಧಾನಸಭಾ ಕ್ಷೇತ್ರ. ಇಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 6,56,566 ಮತಗಳನ್ನು ಪಡೆದಿತ್ತು, ಶೇಕಡ 47.7ರಷ್ಟು ಮತ. bjp 5,17,261ರಷ್ಟು ಮತಗಳನ್ನು ಪಡೆದಿತ್ತು, ಶೇಕಡ 37.6ರಷ್ಟು ಮತ. jds 50,392ರಷ್ಟು ಮತಗಳನ್ನು ಪಡೆದಿತ್ತು, ಶೇಕಡ 3.7ರಷ್ಟು ಮತ. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 7,24,728ರಷ್ಟು ಮತಗಳನ್ನು ಪಡೆದಿತ್ತು, ಶೇಕಡ 48.1ರಷ್ಟು ಮತ.
bjp 4,27,154 ಮತಗಳನ್ನು ಪಡೆದಿತ್ತು, 28.3% ಮತ. jds 2,29,308 ಮತಗಳನ್ನು ಪಡೆದಿತ್ತು, 15.2% ಮತಗಳು. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ bjp 6,68,119 ಮತಗಳನ್ನು ಪಡೆದಿತ್ತು, 48.6% ಮತ. ಕಾಂಗ್ರೆಸ್ 5,83,234 ಮತಗಳನ್ನು ಪಡೆದಿತ್ತು, 42.4% ಮತ. jds 11,042 ಮತಗಳನ್ನು ಪಡೆದಿತ್ತು, 0.8% ಮತ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ 5,75,261 ಮತಗಳನ್ನು ಪಡೆದಿತ್ತು, 43.7% ಮತ. bjp 4,27,050 ಮತಗಳನ್ನು ಪಡೆದಿತ್ತು, 32.5% ಮತ. jds 59,625 ಮತಗಳನ್ನು ಪಡೆದಿತ್ತು, 4.5% ಮತ. ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ bjp 6,32,233 ಮತಗಳನ್ನು ಪಡೆದಿತ್ತು, 48.4% ಮತ. ಕಾಂಗ್ರೆಸ್ 5,74,895 ಮತಗಳನ್ನು ಪಡೆದಿತ್ತು, 44% ಮತ. jds 29,566 ಮತಗಳು, 2.3% ಮತಗಳು. ಕಲಬುರಗಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ 6,11,698 ಮತಗಳನ್ನು ಪಡೆದಿತ್ತು, 46.3% ಮತ. bjp 4,22,052 ಮತಗಳನ್ನು ಪಡೆದಿತ್ತು, 32% ಮತ. jds 1,81,273 ಮತಗಳನ್ನು ಪಡೆದಿತ್ತು, 13.7% ಮತ. ಹಾಸನ jds 5,34,066 ಮತಗಳನ್ನು ಪಡೆದಿತ್ತು, 39.9% ಮತ. ಕಾಂಗ್ರೆಸ್ 4,76,723 ಮತಗಳನ್ನು ಪಡೆದಿತ್ತು, 33.8% ಮತ. bjp 2,99,577 ಮತಗಳನ್ನು ಪಡೆದಿತ್ತು, 21.3% ಮತ. ಹಾವೇರಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ 6,62,979 ಮತಗಳನ್ನು ಪಡೆದಿತ್ತು, 47.3% ಮತ. bjp 5,80,338 ಮತಗಳನ್ನು ಪಡೆದಿತ್ತು, 41.4%. jds 21,991 ಮತಗಳನ್ನು ಪಡೆದಿತ್ತು, ಜಸ್ಟ್ 1.6%. ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ 5,80,293 ಮತಗಳನ್ನು ಪಡೆದಿತ್ತು, 41%. jds 4,71,718 ಮತಗಳನ್ನು ಪಡೆದಿತ್ತು, 33.4%. bjp 1,94,659 ಮತಗಳನ್ನು ಪಡೆದಿತ್ತು, 13.8%. ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ 6,76,213 ಮತಗಳನ್ನು ಪಡೆದಿತ್ತು, ಶೇಕಡ 48.8ರಷ್ಟು ಮತಗಳು. bjp 4,88,979 ಮತಗಳನ್ನು ಪಡೆದಿತ್ತು, ಶೇಕಡ 35.3ರಷ್ಟು. jds 95,735 ಮತಗಳನ್ನು ಪಡೆದಿತ್ತು, ಶೇಕಡ 6.9ರಷ್ಟು. ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 5,81,183 ಮತಗಳನ್ನು ಪಡೆದಿತ್ತು, ಶೇಕಡ 38.9. jds 5,69,648, ಶೇಕಡ 38.1%. bjp 1,81,819, ಶೇಕಡ 12.2. ಮೈಸೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 6,49,109 ಮತಗಳನ್ನು ಪಡೆದಿತ್ತು, ಶೇಕಡ 44.9. bjp 4,19,793 ಮತಗಳನ್ನು ಪಡೆದಿತ್ತು, ಶೇಕಡ 29.1. jds 2,86,286, ಶೇಕಡ 19.8. ರಾಯಚೂರು 5,27,568 ಮತಗಳನ್ನು ಕಾಂಗ್ರೆಸ್ ಪಡೆದಿತ್ತು, ಶೇಕಡ 38.9. bjp 5,18,989, ಶೇಕಡ 38.3. jds 2,13,123 ಮತ, ಶೇಕಡ 15.7. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ bjp 5,81,584 ಮತಗಳನ್ನು ಪಡೆದಿತ್ತು, ಶೇಕಡ 42.7ರಷ್ಟು ಮತ. ಕಾಂಗ್ರೆಸ್ 5,04,157 ಮತಗಳನ್ನು ಪಡೆದಿತ್ತು, 37.1ರಷ್ಟು ಮತ. jds 1,69,084 ಮತಗಳನ್ನು ಪಡೆದಿತ್ತು, ಶೇಕಡ 12.4ರಷ್ಟು ಮತ. ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ jds 4,69,218 ಮತಗಳನ್ನು ಪಡೆದಿತ್ತು, ಶೇಕಡ 34.4ರಷ್ಟು ಮತ. ಕಾಂಗ್ರೆಸ್ 4,35,282 ಮತಗಳನ್ನು ಪಡೆದಿತ್ತು, ಶೇಕಡ 31.9ರಷ್ಟು ಮತ. bjp 4,13,619 ಮತಗಳು, ಶೇಕಡ 30.3. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ bjp 5,96,264 ಮತಗಳನ್ನು ಪಡೆದಿತ್ತು, ಶೇಕಡ 48ರಷ್ಟು ಮತ. ಕಾಂಗ್ರೆಸ್ 2,23,306ರಷ್ಟು ಮತಗಳನ್ನು ಪಡೆದಿತ್ತು, ಶೇಕಡ 42.2ರಷ್ಟು ಮತ. jds 49,965 ಮತಗಳನ್ನು ಪಡೆದಿತ್ತು, 4ರಷ್ಟು ಮತ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ bjp 5,65,911 ಮತಗಳನ್ನು ಪಡೆದಿತ್ತು, ಶೇಕಡ 44.9ರಷ್ಟು ಮತ. ಕಾಂಗ್ರೆಸ್ 5,16,720 ಮತಗಳನ್ನು ಪಡೆದಿತ್ತು, ಶೇಕಡ 41ರಷ್ಟು ಮತ. jds 1,19,698 ಮತಗಳನ್ನು ಪಡೆದಿತ್ತು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶೇಕಡ 9.5ರಷ್ಟು ಮತ. ಸೊ ಇದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಒಳಗೆ ಬರ್ತಕ್ಕಂತಹ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಳೆದ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ bjp, jds ಮತ್ತು ಕಾಂಗ್ರೆಸ್ ಪಡೆದಿರತಕ್ಕಂತಹ ಮತ ಪ್ರಮಾಣ ಎಷ್ಟು ಅಂತ. ಯಾಕೆ ಇದನ್ನ ಹೇಳಿದ್ರು ಅಂತ ಹೇಳಿದ್ರೆ, ಲತಾ ಆರಂಭದಲ್ಲಿ ಹೇಳಿದ ಹಾಗೆ ಕುಮಾರಸ್ವಾಮಿ ಅವರ ವಾದ ಇರುವಂಥದ್ದು 18 ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಕಾರಣದಿಂದ bjpಗೆ ಲಾಭ ಆಗುತ್ತೆ, ನಮಗೆ ಮಂಡ್ಯ, ಕೋಲಾರ, ನಮಗೆ ಮಂಡ್ಯ ಮತ್ತು ಹಾಸನದಲ್ಲಿ ತ್ರಿಕೋನ ಸ್ಪರ್ಧೆ ಆದ್ರೆ ನಾವೇ ವಿನ್ ಆಗ್ತೀವಿ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಸೊ ಆ ಅಂಕಿಅಂಶವನ್ನ ಈಗ ನಿಮ್ಮ ಮುಂದಿಟ್ಟಿದ್ವಿ. ಇದರಲ್ಲಿ ಇನ್ನೊಂದು ಕೆಲವು ವೆರಿ ಮೈನ್ಯೂಟ್ ಡಾಟಾಗಳಿದೆ, ಅನಾಲಿಸಿಸ್ ಮಾಡಲೇಬೇಕಾದಂತಹ ಡಾಟಾಗಳು.
ಸೊ ಒಂದ್ ಕಡೆ ನಾವು ಕೊಟ್ಟಿರುವಂತಹ ಈ ಅಂಕಿಅಂಶಗಳು ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯದು, ಹಾಗೆ ಮತ್ತೊಂದ್ ಕಡೆ ಕುಮಾರಸ್ವಾಮಿ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, 18 ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿಗೆ jds ನಿಂದ ವರ್ಕೌಟ್ ಆಗುತ್ತೆ ಅಂತ. ಸೊ ಇದೆರಡನ್ನು ತಾಳೆ ಹಾಕಿದಂತಹ ಸಂದರ್ಭದಲ್ಲಿ ಇದೇ ಅಂಕಿ ಅಂಶವನ್ನ ಮತ್ತೊಮ್ಮೆ ವಿಶ್ಲೇಷಣೆ ಮಾಡೋದಾದ್ರೆ ಕೆಲವೊಂದು ಪ್ರಮುಖ ವಿಚಾರಗಳು ಬೆಳಕಿಗೆ ಬಂದಿವೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ 8 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ jds ಪಡೆದುಕೊಂಡಂತಹ ಮತಗಳೇನಿದಾವೆ, ಶೇಕಡಾವಾರು ಮತ, ಅದು 5%ಕ್ಕಿಂತ ಕಡಿಮೆ ಇದೆ. ಹಾಗೆ ಇನ್ನು 2 ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ jds ಪಡೆದುಕೊಂಡಂತಹ ಶೇಕಡಾವಾರು ಮತ 10%ಕ್ಕಿಂತ ಕಡಿಮೆ ಇದೆ. ಹಾಗೆ ಮತ್ತೊಂದು ಪ್ರಮುಖವಾದ ವಿಚಾರ, ಮಿಕ್ಕುಳಿದ 10 ಲೋಕಸಭಾ ಕ್ಷೇತ್ರದಲ್ಲಿ jds 10%ಕ್ಕಿಂತ ಅಧಿಕವಾದ ಮತಗಳನ್ನ, ವೋಟ್ ಶೇರ್ ಅನ್ನ ಪಡೆದುಕೊಂಡಿದೆ. ಹಾಗಾದ್ರೆ jds ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ 5%ಕ್ಕಿಂತ ಕಡಿಮೆ ಮತವನ್ನ ಗಳಿಸಿಕೊಂಡಿರುವಂತಹ ಲೋಕಸಭಾ ಕ್ಷೇತ್ರಗಳು ಯಾವುವು? ಮೊದಲನೇದಾಗಿ ಬಾಗಲಕೋಟೆ. ಬಾಗಲಕೋಟೆಯಲ್ಲಿ 3.7ರಷ್ಟು ವೋಟ್ ಶೇರ್ ಅನ್ನ ಪಡೆದುಕೊಂಡಿತ್ತು jds. ಹಾಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ 3.2ರಷ್ಟು ಮತಗಳನ್ನ ಪಡೆದುಕೊಂಡಿತ್ತು. ಹಾಗೆ ಬೆಂಗಳೂರು ದಕ್ಷಿಣದಲ್ಲಿ 3.3ರಷ್ಟು, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ 3.3ರಷ್ಟು, ಹಾಗೆ ದಾವಣಗೆರೆ ಕ್ಷೇತ್ರದಲ್ಲಿ 4.5ರಷ್ಟು, ಧಾರವಾಡದಲ್ಲಿ 2.3ರಷ್ಟು, ಹಾವೇರಿಯಲ್ಲಿ 1.6ರಷ್ಟು, ಹಾಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ jds ಕಳೆದ ಬಾರಿ 4ರಷ್ಟು ವೋಟ್ ಶೇರ್ ಅನ್ನ ಪಡೆದುಕೊಂಡಿತ್ತು.
ಸೊ jds ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಇದು ಲೋಕಸಭಾ ಚುನಾವಣೆಯಲ್ಲಿ ಪಡೆದಂತ ವೋಟ್ ಶೇರ್ ಅಲ್ಲ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಒಳಗೆ ಬರ್ತಕ್ಕಂತಹ ವಿಧಾನಸಭಾ ಕ್ಷೇತ್ರಗಳಲ್ಲಿ JDS, Congress, BJP ಎಷ್ಟು ವೋಟನ್ನು ಪಡೀತಿ ಎನ್ನುವಂತಹ ಸಮೀಕರಣವನ್ನ ನಿಮ್ಮ ಮುಂದೆ ಇಟ್ಟಿದ್ದು. Because ಕುಮಾರಸ್ವಾಮಿ ಅವರ ಆರ್ಗ್ಯುಮೆಂಟ್ನ ಬೇಸ್ ಕೂಡ ಅದೇ. ಸೊ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳಲ್ಲಿ 14.9, ಶಿವಮೊಗ್ಗ 12.4, ಬೆಂಗಳೂರು ಗ್ರಾಮಾಂತರ 19.2, ಉತ್ತರ ಕನ್ನಡ 9.5, ಬೀದರ್ 9.7, ವಿಜಯಪುರ 15.1, ಚಿಕ್ಕಬಳ್ಳಾಪುರ 15.1, ಚಾಮರಾಜನಗರ 13%, ಕಲಬುರಗಿ 13.7%, ಚಿತ್ರದುರ್ಗ 15.2%, ಕೊಪ್ಪಳ 6.9%, ಮೈಸೂರು 19.8%, ರಾಯಚೂರು 15.7%. ಹಾಸನ ಮತ್ತು ತುಮಕೂರಲ್ಲಿ JDS upper ಹ್ಯಾಂಡಲ್ಲಿದೆ ವೋಟ್ ಶೇರ್ನ ವಿಚಾರದಲ್ಲಿ. ಬಟ್ ತುಮಕೂರನ್ನ JDS BJPಗೆ ಬಿಟ್ಕೊಟ್ಟಿದೆ. ಬಟ್ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು, ಈ ವೋಟ್ ಶೇರ್ ಏನಿದೆ ಅದು ಆ ಕ್ಷಣದ ಸಮರ್ಥನೆಗೆ, ಅದು ಬೇಕಾದ್ರೆ bjp ಕಡೆಯಿಂದ ಆಗಿರ್ಬೋದು, jds ಕಡೆಯಿಂದ ಆಗಿರ್ಬೋದು, ಕಾಂಗ್ರೆಸ್ನ ಕಡೆಯಿಂದ ಆಗಿರ್ಬೋದು, ಆ ಕ್ಷಣದ ಸಮರ್ಥನೆಗೆ ಅಷ್ಟೇ. ನಮ್ದು ವೋಟ್ ಶೇರಿಂಗ್ ಇದೆ, ಪ್ಲಸ್ ಪ್ಲಸ್ ಅಂತೇಳಿ, ಪ್ಲಸ್ ಅಲ್ಲ. Election is not about mathematics, it's about chemistry. For example, ಚಾಮರಾಜನಗರದಲ್ಲಿ 13% vote share ಇದೆ JDSನದ್ದು, but it will not going to impact Congress. ಸದ್ಯದ ಸನ್ನಿವೇಶದಲ್ಲಿ ಕ್ಷೇತ್ರದ ಚಿತ್ರಣ ತೆಗೆದು ನೋಡಿದ್ರೆ ಸದ್ಯದ ಸನ್ನಿವೇಶದಲ್ಲಿ JDSನ ಈ 13% ವೋಟ್ ಶೇರ್ನಿಂದ BJPಗೆ ಒಂದು ಪೈಸೆ ಲಾಭ ಆಗಲ್ಲ ಅಲ್ಲಿ. BJP will go to lose Chamarajanagar as of now, ಈಗಿರುವ ಟ್ರೆಂಡ್ ಪ್ರಕಾರ. ಸೊ ವೋಟ್ ಶೇರ್ಗಳೆಲ್ಲವೂ ಕೂಡ ಬಂದು ಫ್ಲಡ್ ಆಗ್ತವೆ ಒಂದೇ ಕಡೆ, ಅಣೆಕಟ್ಟಿನ ಗೇಟ್ ತೆಗೆದ ಹಾಗೆ ಅಂತ ಹೇಳಿ ಹೇಳಕ್ಕಾಗಲ್ಲ. It may divert. ಆಮೇಲೆ ವೋಟ್ ಹಾಕುವಂಥ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ತುಂಬಾ ಫ್ಯಾಕ್ಟರ್ನ ಕಾರಣದಿಂದ BJPಯ ಬದಲು JDSಗೆ ವೋಟ್ ಹಾಕಿರ್ಬೋದು, ಕಾಂಗ್ರೆಸ್ನ ಬದಲು JDSಗೆ ವೋಟ್ ಹಾಕಿರ್ಬೋದು. ಈಗ bjp jds ಮೈತ್ರಿ ಆದಂತಹ ಸಂದರ್ಭದಲ್ಲಿ ಯಾರು JDSಗೆ ವೋಟ್ ಹಾಕಿರ್ತಾರೆ, they think differently, ಬೇರೆ ಎದ್ದೇ ಯೋಚನೆ ಮಾಡಿ ವೋಟ್ ಹಾಕ್ತಾರೆ. ಸೊ ಇದು ಲೆಕ್ಕಾಚಾರ. ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟರಲ್ಲ, 2 ಸೀಟ್ ಪಡ್ಕೋಬೇಕಾದ್ರೆ ನಾವು bjp ಜೊತೆ ಮೈತ್ರಿ ಮಾಡ್ಕೋಬೇಕು ಅಂತ. ಆವಾಗ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಇದೆ, 18 ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮಿಂದ BJPಗೆ ಲಾಭ ಆಗುತ್ತೆ ಹೊರತು ಅವರಿಂದ ನಮಗೆ, ಅವ್ರು ಕುಮಾರಸ್ವಾಮಿ ಓಪನ್ಲಿ ಸೆಟ್.
ಹಾಗೆ ಅಕ್ಷಯ್, ಮತ್ತೊಂದು ವಿಚಾರ ಇಲ್ಲಿ ಹೇಳಲೇಬೇಕಾಗಿದೆ. ವಿಧಾನಸಭೆ ಚುನಾವಣೆಗೆ ವೋಟ್ ಮಾಡುವಂತಹ ಮತದಾರರೇನಿದ್ದಾರೆ, ಅದೇ ಮತದಾರರ ಮೈಂಡ್ ಸೆಟ್ ಏನಿದೆ ಅದು ಲೋಕಸಭೆ ಚುನಾವಣೆಗೆ ವೋಟ್ ಮಾಡ್ಬೇಕಾದ್ರೆ ಅದು ಬದಲಾಗತ್ತೆ ಅನ್ನೋದು ರಾಜಕೀಯ ವಿಶ್ಲೇಷಣೆ ಪ್ರಕಾರ ಅಥವಾ ಜನರಲ್ ಸ್ಟೇಟ್ಮೆಂಟ್ ಪ್ರಕಾರ ಇದೇ ಆಗಿರುತ್ತೆ. ಸೊ ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲೂ ಕೂಡ jds Congress ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿತ್ತು, ಅದು ವರ್ಕೌಟ್ ಆಗ್ಲಿಲ್ಲ. ಇನ್ನು ಈ ಬಾರಿ bjp ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿದೆ jds. So ಈ ಬಾರಿ ಮತ್ತೆ ಕಳೆದ ಬಾರಿ ಅಂದ್ರೆ 2019ರ ಲೋಕಸಭೆ ಚುನಾವಣೆಯಲ್ಲಿ ಏನ್ ಎಫೆಕ್ಟ್ ಕೊಟ್ಟಿತ್ತೋ ಆ ಮೈತ್ರಿ ಎನ್ನುವಂತಹ ಕೆಮಿಸ್ಟ್ರಿಗೆ, ಸೊ ಈ ಬಾರಿ ಕೂಡ ಅದೇ ಪುನರಾವರ್ತನೆ ಆಗುತ್ತಾ ಎನ್ನುವುದನ್ನ ಕಾದ್ ನೋಡ್ಬೇಕಿದೆ.